ಹೊಳಲ್ಕೆರೆ ಪಟ್ಟಣದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಕಚೇರಿ ಬಳಿ ಕಳಪೆ ಕಾಮಗಾರಿ ಖಂಡಿಸಿ ರೈತನೊಬ್ಬ ಉಪವಾಸ ಸತ್ಯಾಗ್ರಹ ಕೂತ ಘಟನೆ ನಡೆದಿದೆ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಪಟ್ಟಣದಲ್ಲಿ ಗುರುವಾರ ಮಧ್ಯಾಹ್ನ ಮೂರು ಮೂವತ್ತರ ವೇಳೆ ಈ ಒಂದು ಘಟನೆ ಬೆಳಕಿಗೆ ಬಂದಿದ್ದು, ತಾಲೂಕಿನ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಕಚೇರಿ ವತಿಯಿಂದ ಹಾಗೂ ಚೆಕ್ ಡ್ಯಾಂಗಳಲ್ಲಿ ಕಳಪೆ ಕಾಮಗಾರಿ ಆಗಿದೆ. ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ರೈತ ರೇವಣ್ಣ ಎಂಬುವರು ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಇನ್ನು ಶಾಸಕರು ಕೆರೆ ಮತ್ತು ಚೆಕ್ ಡ್ಯಾಂಗಳ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ವೀಕ್ಷಣೆ ಮಾಡಿ ಇಲಾಖೆಯ ಎಡಬ್ಲ್ಇ ಮತ್ತು ಜೆಇ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ವಹಿಸಬೇಕೆಂದು ಆಗ್ರಹ ಕೂಡ ಮಾಡಿದ್ದಾರೆ. ಇನ್ನು ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಹೋಬಳಿಯ ತಾಳಿಕಟ್ಟೆ ಮತ್ತು ಟಿ ವಡ್ಡೇರಹಳ್ಳಿ ಗ್ರಾಮದ ಮ್ಯಾಸನಕಟ್ಟೆ ಅಭಿವೃದ್ಧಿ ಕಾಮಗಾರಿ ಅಪೂರ್ಣಗೊಂಡಿದ್ದು, ಕಾಮಗಾರಿಯ ಅಳತೆ ಪುಸ್ತಕ ಬರೆದು ಹಣ ಪಾವತಿ ಪಡೆಯುವ ಉದ್ದೇಶದಿಂದ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. ಇದರಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಹೊಳಲ್ಕೆರೆ ತಾಲೂಕಿನ ಎಲ್ಲ ಗ್ರಾಮಗಳ ಕೆರೆಗಳು ಕಳಪೆ ಗುಣಮಟ್ಟದಿಂದ ಕೂಡಿವೆ. ಇನ್ನು ಎಸ್ಟಿಮೇಟ್ನಲ್ಲಿ ಅಳವಡಿಸಿದ ಸಾಮಗ್ರಿಗಳು ಗ್ರಾನೈಟ್, ಕಲ್ಲು, ಕಾಡುಗಲ್ಲು, ಗ್ರಾವೆಲ್, ಸಿಮೆಂಟ್ ಮತ್ತು ಜಲ್ಲಿಕಲ್ಲು ಮತ್ತು ಕಬ್ಬಿಣ ಕಳಪೆಯಾಗಿದೆ. ಇಲಾಖೆಯಿಂದ ಎಲ್ಲ ಸಾಮಗ್ರಿಗಳನ್ನು ಗುಣಮಟ್ಟ ಪರೀಕ್ಷೆ ಮಾಡಿ ತನಿಖೆ ಮಾಡಬೇಕು. ಹೊಳಲ್ಕೆರೆ ತಾಲೂಕಿನಾದ್ಯಂತ ಕಾಮಗಾರಿಗಳಿಗೆ ನಿಗದಿಪಡಿಸಿದ ಹಣಕ್ಕೆ ತಕ್ಕಂತೆ ಕೆಲಸ ಆಗಿದೆಯೋ ಇಲ್ಲವೋ ಎಂಬುದರ ಬಗ್ಗೆ ಶಾಸಕರು ಇದರ ಬಗ್ಗೆ ಗಮನ ಹರಿಸಬೇಕೆಂದು ಸತ್ಯಾಗ್ರಹದ ಮೂಲಕ ರೈತ ಅವರು ಆಗ್ರಹ ಮಾಡಿದ್ದಾರೆ.
ತಾಲೂಕಿನಾದ್ಯಂತ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೆರೆಗಳು ಮತ್ತು ಕಟ್ಟೆಗಳು, ಚೆಕ್ ಡ್ಯಾಮ್ಗಳು ಕಳಪೆ ಕಾಮಗಾರಿಯಾಗಿದ್ದು, ಎರಡು ಸಾವಿರದ ಹದಿನೆಂಟರಿಂದ ಮಾನ್ಯ ಶಾಸಕರು ಎಂ ಚಂದ್ರಪ್ಪರ ಅವಧಿಯ ಎರಡು ಸಾವಿರದ ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮಾನ್ಯ ಶಾಸಕರು ಕೆರೆ ಕಟ್ಟೆ ಮತ್ತು ಡ್ಯಾಮ್, ಕೆರೆ ಮತ್ತು ಚೆಕ್ ಡ್ಯಾಮ್ಗಳನ್ನು ತನಿಖೆ ಮಾಡಿ ಕಳಪೆ ಗುಣಮಟ್ಟದ ಕಾಮಗಾರಿ ಕಂಡು ಬಂದಲ್ಲಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ವರದಿ ಕಳಿಸುವ ವರದಿ ಕಳಿಸುವ ವಿರುದ್ಧ ಶಾಸಕರ ಪರ ವಿರುದ್ಧವಾಗಿ ಹೋರಾಟ ಆಗ್ರಹಿಸುತ್ತೇನೆ. ಮತ್ತು M I engineer A double E ಮತ್ತು ಇಂಜಿನಿಯರ್ಗಳು ಜೆ ಇ ಸುಮಾರು ಕಳಪೆ ಕಾಮಗಾರಿ ಮಾಡಿದ್ದು, ಗುಣಮಟ್ಟದ ಸಾಮಗ್ರಿಗಳನ್ನು ಹಾಕಿಲ್ಲ. ಉದಾಹರಣೆಗೆ ನಮ್ಮ ತಾಳಿಕಟ್ಟೆ ಮತ್ತು ವಡರಳ್ಳಿ ಕಟ್ಟೆ ಅಭಿವೃದ್ಧಿಗೆ ಬರೋ ಕಟ್ಟೆಗೆ ಅರವತ್ತೈದು ಲಕ್ಷ ರೂಪಾಯಿ ಹಣವನ್ನು ಹಾಕಿದ್ವಿ ಅಂತೇಳಿ ಮೌಖಿಕವಾಗಿ ಹೇಳ್ತಾರೆ. ಅದಾಗಿರೋದ ಕೆಲಸ ಹತ್ತು ಲಕ್ಷದಾಯಿತು, ಐದು ಲಕ್ಷದಾಯಿತು ಗೊತ್ತಿಲ್ಲ. ಮಾನ್ಯ ಶಾಸಕರು ಈ ವಿಚಾರವನ್ನು ತನಿಖೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸಮಗ್ರ ತನಿಖೆ ತಗೋ ತಗೋಬೇಕಾಗಿ ತಮ್ಮಲ್ಲಿ ತಮ್ಮ ವಿರುದ್ಧ ಆರೋಪ ಮಾಡ್ತೀನಿ. ಪಕ್ಷದಲ್ಲಿ ಸಾಮಾಜಿಕ ಹೋರಾಟಗಾರ ಮಾನ್ಯ ಶಾಸಕರು ಸರ್ಕಾರಕ್ಕೆ ತನಿಖಾ ವರದಿಯನ್ನು ಕಳಿಸಬೇಕಂತ ಶಾಸಕರಲ್ಲಿ ಆಗ್ರಹಪಡಿಸ್ತೀವಿ. ಮಟ್ಟದ ಸಾಮಗ್ರಿ ಹಾಕೇ ಇಲ್ಲ. ಮಣ್ಣು, ಸಿಮೆಂಟು, ಕಲ್ಲು, ಮರಳು. ಮಾನ್ಯ ಶಾಸಕರು ಇಡೀ ತಾಲೂಕಿನಾದ್ಯಂತ ತನಿಖೆ ಮಾಡಿ ತನಿಖೆ ವರದಿಯನ್ನು ಸರ್ಕಾರಕ್ಕೆ ಕಳಿಸಬೇಕಂತೇಳಿ ಅವರಲ್ಲಿ ಆಗ್ರಹ ಮಾಡ್ತಾರೆ.